ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ನ ಒಂದು ಸ್ವಲ್ಪ ತಡವಾಗಿ ಶುರು ಮಾಡ್ತಾ ಇದ್ದೀನಿ. ಸೊ ನಾಳೆನೇ ಶಿವರಾತ್ರಿ ಹಬ್ಬ. ಸೊ ಹಬ್ಬದ ಪ್ರಿಪ್ರೇಷನ್ ಕೂಡ ನನಗೆ ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ಮಧ್ಯಾಹ್ನದ ಮೇಲೆ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ <clears throat> ಬೆಳಗ್ಗೆಯಿಂದ ಒಂದು ಸೆಕೆಂಡು ಟೈಮ್ ಇಲ್ಲ, ಅಷ್ಟು ಕೆಲಸ. ಇವಾಗ ಬ್ಲಾಗ್ ಮಾಡಬೇಕು ಅನ್ನೋ ಕಾರಣಕ್ಕೆ ಒಂದು ನಿಮಿಷ ಇಲ್ಲಿ ಕೂತಿದ್ದೀನಿ ಅಷ್ಟೇ. ಸೊ ದೇವ್ರ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮನೆಯವ್ರಿಗೆ ಸುಜಿತ್ನ ಕರ್ಕೊಂಬಂದರು ಮನೆಯವರು, ಅಡುಗೆ ಎಲ್ಲ ಮಾಡಿಕೊಟ್ಟು ಊಟ ಎಲ್ಲ ಮುಗೀತು. ಸೊ ರೋಹಿತ್ ಊಟ ಮುಗೀತು. ಸೊ ಬೆಳಗ್ಗೆಯಿಂದ ಒಂದು ಗ್ಲಾಸ್ ಮಾಲ್ಟ್ ಕುಡ್ದಿರೋಂಥದ್ದು ಬಿಟ್ಟರೆ, ರಾಗಿ ಮಾಲ್ಟು, ಊಟ ಮಾಡೋಕ್ಕೆ ಟೈಮ್ ಇಲ್ಲ, ಅಷ್ಟೊಂದು ಬ್ಯುಸಿಯಾಗಿ ಹೋಗಿದ್ದೀನಿ. ಸೊ ಇನ್ನೂ ಬಟ್ಟೆಗಳು ವಾಶ್ಗೆ ಹಾಕಬೇಕು, ಬಟ್ಟೆಗಳು ಎತ್ಕೊಬರ್ಬೇಕು, ಪೂಜಾ ರೂಮೆಲ್ಲ ಕ್ಲೀನ್ ಆಯಿತು. ಸಾರಿ, ಪೂಜಾ ರೂಮ್ನ ಇನ್ನೂ ಕ್ಲೀನ್ ಮಾಡಿಲ್ಲ, ದೇವ್ರ ಪಾತ್ರೆಗಳಷ್ಟೇ ಕ್ಲೀನ್ ಆಗಿದೆ. ಸೊ ಏನು ಅಂತಂದರೆ ಪೂಜಾ ರೂಮ್ ಈಗ ಕ್ಲೀನ್ ಮಾಡ್ಕೊಬೇಕು. ಇನ್ನೂ ಬಹಳಷ್ಟು ಕೆಲಸ ಇದೆ. ಇನ್ನೂ ತೆಂಗಿನಕಾಯಿ ತುರ್ಕೊಂಡಿಲ್ಲ. ನಿಜವಾಗ್ಲೂ ಎಷ್ಟು ಕೆಲಸ ಇದೆ ಅಂದರೆ ಇಡೀ ಮನೆ ಎಲ್ಲ ಬೆಳಗ್ಗೆಯಿಂದ ಒಬ್ಬಳೇ ಕ್ಲೀನ್ ಮಾಡಿದ್ದಾಗಿದೆ. ಸೊ ಎನರ್ಜಿ ಏನು ಲಾಸ್ ಆಗಿಲ್ಲ, ಇನ್ನೂ ಸುಸ್ತು ಅಂತ ಇನ್ನೂ ಏನೂ ಆಗಿಲ್ಲ ಇಷ್ಟೊಂದು ಕೆಲಸ ಮಾಡಿದ್ರು ಕೂಡ. ಬ್ಲೌಸ್ ಕಲೆಕ್ಟ್ ಮಾಡ್ಕೊಂಬರ್ಬೇಕು, ಇವತ್ತು ನೆನ್ನೆನೇ ಕೊಡಬೇಕಿತ್ತು. ಸೊ ಭಾಳ ದಿನ ಆಯಿತು ಬ್ಲೌಸ್ಗಳನ್ನ ಕೊಟ್ಟು, ಯಾಕೋ ತುಂಬ ಲೇಟ್ ಮಾಡ್ತಿದ್ದಾರೆ. ಈಗಿನ್ನೂ ಸ್ಟಿಚ್ ಕಾಲ್ ಮಾಡಿದ್ರೆ ಈಗ ಸ್ಟಿಚ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಅಯ್ಯೋ, ಸೊ ಹಬ್ಬಕ್ಕೆ ಇಲ್ದಿದ್ದು ಏನು ಸ್ಯಾರಿಗಳನ್ನ ಬೇರೆ ಟೈಮಲ್ಲಿ ನಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇರೋಲ್ಲ ವೇರ್ ಮಾಡೋಕ್ಕೆ. ಸೊ ಹಬ್ಬ ಅಂತ ಬಂದಾಗ ಸ್ಯಾರಿಗಳನ್ನ ವೇರ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ನೋಡೋಣ, ಸಂಜೆ ಅಷ್ಟ್ರಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಾಂಬಾರು ಇವತ್ತು ಸಪ್ಪೆಸರು, ಅದ್ರ ಜೊತೆಗೆ ಮುದ್ದೆ, ಮಾಮೂಲಿ ಮುದ್ದೆ, ಅನ್ನ ಸಾಂಬಾರು. ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಬನ್ನಿ ಇಲ್ಲಿ ತೋರಿಸ್ತೀನಿ ನೋಡಿ. ದೇವ್ರ ಪಾತ್ರೆಗಳೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ನಾಳೆ ಗುಬ್ಬಿಯಪ್ಪನವ್ರ ದೇವಸ್ಥಾನಕ್ಕೆ ಕೂಡ ಹೋಗಬೇಕು. ಸೊ ಬೆಳ್ಳಿ ಪಾತ್ರೆಗಳನ್ನ ತುಂಬ ನೀಟಾಗಿ ಕ್ಲೀನ್ ಆಗಬೇಕು ಅಂತಂದರೆ ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಈಗ ತಾನೇ ತಂದಿರೋ ಮುಖವಾಡದ ಥರ ಆಗಿದೆ ಇದು. ಡೈಲಿ ಯೂಸ್ ಮಾಡೋ ಅಂಥ ದೇವ್ರ ಪಾತ್ರೆಗಳು. ಸೊ ನೋಡ್ತಾ ಇದ್ದರೆ ಎಷ್ಟು ಪಟ್ಟು ಪಳ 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 ಅಂತಿದೆ. ಸೊ ಏನು ಗೊತ್ತಾ, ಇದು ವಾಶ್ ಮಾಡೋಕ್ಕೆ ಮುಂಚೆ ಹೀಗಿರಲಿಲ್ಲ. ಸೊ ನೀವು ಅಂದ್ಕೊತಿದ್ದೀರಾ ಇದನ್ನು ಏನ್ರಲ್ಲಿ ತೊಳೆದಿರ್ಬೋದು ನಾನು ಅಂತ. ಎಷ್ಟು ಖುಷಿಯಾಗುತ್ತೆ ಅಂದರೆ ನೋಡಿ, ಇದು ನೋಡಿ ಇದು ಕೂಡ ಎಲ್ಲ ಕಪ್ಪು ಕಲೆಗಳು ಕೂತ್ಬಿಟ್ಟಿತ್ತು, ಇದರಲ್ಲೂ ಕೂಡ ಕಪ್ಪು ಕಲೆ ಕೂತಿತ್ತು. ಅಂದರೆ ಇದು ಡೈಲಿ ನನ್ನ ಪೂಜಾ ರೂಮ್ನ ನೋಡ್ತಾ ಇರ್ತೀರ ನೋಡಿ, ಎಷ್ಟು ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ನನ್ನ ಪೂಜಾ ರೂಮ್ನ ನೋಡ್ತಾ ಇರ್ತೀರ, ಪ್ರತಿನಿತ್ಯದ ಪೂಜೆಗೆ ಅಮ್ಮನವರ ಪೂಜೆಗೆ ಅಂತ ಇಟ್ಕೊಂಡಿರುವಂಥ ಬೆಳ್ಳಿ ಮುಖವಾಡ ಇದು. ಸೊ ಇದನ್ನು ವಾಶ್ ಮಾಡಿಟ್ಟಿದ್ದೀನಿ. ಏನ್ರಲ್ಲಿ ವಾಶ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ವಿಡಿಯೋ ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ ಅನ್ಕೋತೀನಿ. ನನಗಂತೂ ತುಂಬ ಖುಷಿ ಆಯಿತು ನೋಡಿ. ಇದನ್ನ ಹೆಂಗಪ್ಪ ಕ್ಲೀನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಇದು ಪ್ರತಿನಿತ್ಯ ನಾಣ್ಯದ ಮೇಲೆ ಕೂರಿಸಿರೋವಂಥ ಅಮ್ಮನವರ ವಿಗ್ರಹ. ಸೊ ಪ್ರತಿನಿತ್ಯದ ಪೂಜೆಗೆ ನಾನು ಇಟ್ಕೊಂಡಿರೋ ಅಂಥ ಲಕ್ಷ್ಮೀ ವಿಗ್ರಹ. ಇದನ್ನು ಹೇಗೆ ಕ್ಲೀನ್ ಮಾಡಿದೆ ಅಂತ ತೋರಿಸ್ತೀನಿ ಬನ್ನಿ, ಯಾವುದ್ರಲ್ಲಿ ಕ್ಲೀನ್ ಮಾಡಿದೆ ಅಂತ. ಸೊ ಫೈನಲಾಗಿ ನನ್ನ ದೇವ್ರ ಪಾತ್ರೆಗಳೆಲ್ಲ ಕ್ಲೀನ್ ಆಯಿತು. ಹಿತ್ತಾಳೆ, ತಾಮ್ರ ಇದನ್ನೆಲ್ಲ ನಾನು ಪೀತಾಂಬರಿ ಮತ್ತು ಸಬೀನು ಜೊತೆ ಮಿಕ್ಸ್ ಮಾಡಿಕೊಂಡು ನಾನು ವಾಶ್ ಮಾಡ್ಕೊತೀನಿ. ಸೊ ಯಾವುದ್ರಲ್ಲಿ ವಾಶ್ ಮಾಡಿದ್ದೀನಿ ಗೊತ್ತಾ ಸ್ನೇಹಿತರೆ? ನೋಡಿ, ಪೀತಾಂಬರಿದು ಈ ಥರ ಜೆಲ್ ಸಿಗುತ್ತೆ. ಸೊ ಪೀತಾಂಬರಿದು ನಿಮಗೆ ಶುದ್ಧಂ ಜೆಲ್ ಸಿಗ್ತಾ ಇತ್ತು. ಸೊ ಅದ್ರ ಜೊತೆಗೆ ಬೆಳ್ಳಿ ವಾಶ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ಇದು ಬಂದು ರೂಪೇರಿ ಇನ್ಸ್ಟೆಂಟ್ ಕಾಂಟ್ಯಾಕ್ಟ್ ಸಿಲ್ವರ್ ಶೈನ್ ಅಂತ ತುಂಬ ಚೆನ್ನಾಗಿದೆ ಇದು. ಅಂದರೆ ಇದು ಕೂಡ ಪೀತಾಂಬರಿ ಅವ್ರದ್ದೇ. ಸೊ ಇದನ್ನ ನೋಡೋಣ ಅಂತ ಒಂದು ಚಿಕ್ಕ ಪ್ರಮಾಣದಲ್ಲಿ ಮಾತ್ರ ನಾನು ತರಿಸಿದ್ದೆ. ಸೊ ನೋಡೋಣ ಅಂತ ತುಂಬ ದಿನ ಆಗಿತ್ತು ವಾಶ್ ಮಾಡಿರಲಿಲ್ಲ, ನೋಡೋಣ ಇವತ್ತು ಅಂತ ಹೇಳ್ಬಿಟ್ಟು ಬೆಳ್ಳಿ ಪಾತ್ರೆನ ಇದರಲ್ಲಿ ವಾಶ್ ಮಾಡಿದೆ. ಸೊ ಎಷ್ಟು ಚೆನ್ನಾಗಾಯಿತು ಅಂದರೆ ರಿಯಲಾಗಿ ಇದನ್ನು ಪಾಲಿಶ್ ಹಾಕಿ ಕೊಟ್ಟಿದ್ದಾರೇನೋ ಅಂತ ಅನ್ನಿಸ್ತು, ಅಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ. ನಿಮ್ಗೇನಾದರೂ ಹಬ್ಬಗಳಲ್ಲಿ ಅಥವಾ ಜಾಸ್ತಿ ನಾನು ಇವತ್ತೇ ಯೂಸ್ ಮಾಡಿರೋದು ಇದನ್ನು. ಸೊ ರಿವ್ಯೂ ಕೊಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ನಮ್ಮ ವ್ಯೂವರ್ಸ್ಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ತೊಳೆದಿದ್ದೆ, ಇದನ್ನು ವಾಶ್ ಮಾಡಿದ್ದೆ ಇವಾಗ ತಾನೇ. ಹಾಗಾಗಿ ನಿಮ್ಗೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ವಾಶ್ ಮಾಡಿರೋಂಥದ್ದು. ಇದರ ಒಂದು ವಿಡಿಯೋ ಕೂಡ ಹಾಕ್ತೀನಿ, ಬೇಕಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು. ಎಲ್ಲ ಪ್ರಾವಿಷನ್ ಸ್ಟೋರಲ್ಲೂ ಸೂಪರ್ ಮಾರ್ಕೆಟ್ಗಳಲ್ಲೂ ಇದು ಅವೈಲಬಲ್ ಇದೆ. ಸೊ ಬೇಕಿದ್ರೆ ನೀವು ಇದನ್ನು ತಗೊಂಡು ಬೆಳ್ಳಿ ಪಾತ್ರೆನ ವಾಶ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ. ಯಾವುದೇ ರೀತಿಯಾದಂಥ ಪೀತಾಂಬರಿ ಪೌಡ್ರ್ ಹಾಕೋಂಗಿಲ್ಲ, ಪೇಸ್ಟ್ ಹಾಕೋಂಗಿಲ್ಲ, ಪೇಸ್ಟ್ ಪೌಡ್ರ್ ಹಾಕೋಂಗಿಲ್ಲ, ಏನೂ ಇಲ್ಲ ಸ್ನೇಹಿತರೆ. ಆರಾಮಾಗಿ ಇದನ್ನು ಯೂಸ್ ಮಾಡಿಬಿಟ್ರೆ ನನಗಂತೂ ಭಾಳ ಖುಷಿ ಆಗೋಯ್ತು. ನನ್ನ ವಿಗ್ರಹ ಕೂಡ ತೋರಿಸ್ದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗಾಗಿದೆ. ನೀವು ಬೇಕಿದ್ರೆ ಯೂಸ್ ಮಾಡಿ, ಯಾಕೆಂದರೆ ನಮ್ಮ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಇದನ್ನು ತೋರಿಸ್ತಾ ಇರೋವಂಥದ್ದು. ಸೊ ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ತುಂಬ ಚೆನ್ನಾಗಿದೆ. ಎಲ್ಲ ಪ್ರಾವಿಷನ್ ಸ್ಟೋರಲ್ಲೂ ಸಿಗುತ್ತೆ, ಬೇಕಿದ್ರೆ ತೊಗೊಂಬಂದು ಯೂಸ್ ಮಾಡಿ. ನನಗಂತೂ ತುಂಬ ಖುಷಿ ಆಯಿತು. ವರಮಹಾಲಕ್ಷ್ಮಿ ಹಬ್ಬ ಈ ಥರದ್ದೆಲ್ಲ ಬಂದಾಗ ದೇವ್ರ ಪಾತ್ರೆಗಳನ್ನ, ಬೆಳ್ಳಿ ಪಾತ್ರೆಗಳನ್ನ ತೊಳೆಯೋದಕ್ಕೆ ತುಂಬಾ ಈಸಿ ಆಯಿತು ಅಂತಲೇ ಹೇಳ್ಬೋದು. ಸೊ ಬನ್ನಿ, ಇವಾಗ ತೆಂಗಿನಕಾಯಿ ತುರಿಬೇಕು, ಇನ್ನು ಪೂಜಾ ರೂಮ್ನ ಕ್ಲೀನ್ ಮಾಡ್ಕೊಬೇಕು.
ಮೊದಲನೇದಾಗಿ ಕಿಚನ್ ಎಲ್ಲ ಕ್ಲೀನ್ ಆಗಿದ ನಂತರ, ಅಂದರೆ ಸಿಂಕೆಲ್ಲ ಕ್ಲೀನ್ ಮಾಡಿಬಿಡ್ತೀವಿ ನಾವು. ಎಂಜಲು ಪಾತ್ರೆ ಇದೆಲ್ಲ ಇಟ್ಕೊಂಡು ದೇವ್ರ ಪಾತ್ರೆಗಳನ್ನ ಯಾವತ್ತೂ ತೊಳಿಬಾರ್ದು. ಸೊ ಕಿಚನೆಲ್ಲ ಕ್ಲೀನ್ ಇರಬೇಕು, ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ದೇವ್ರ ಪಾತ್ರೆನ ತೊಳೆದು ಬಿಡಬೇಕು. ಯಾವುದೇ ಕೆಲಸ ಇದ್ದರೂ ಅಷ್ಟೇ, ನಾನು ಮುಂಚೆ ಸಿಂಕ್ ಕ್ಲೀನಾಗಿದ್ದ ತಕ್ಷಣ ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ಬಿಡ್ತೀನಿ. ಇಲ್ಲಾಂದರೆ ಮತ್ತೆ ಎಂಜಲಾಗ್ತಾ ಇರುತ್ತೆ. ಸೊ ಅದು ಸರಿ ಹೋಗೋದಿಲ್ಲ. ಹಂಗಾಗಿ ಫಸ್ಟು ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಕೊಂಬಿಟ್ಟೆ. ಸೊ ಇನ್ನೇನು ಸುಜಿತ್ನ ಕರ್ಕೊಂಬರಕ್ಕೆ ಹೋಗ್ತಾರೆ, ಅವ್ನು ಬರೋ ಅಷ್ಟರಲ್ಲಿ ಇದೆಲ್ಲ ಮುಗಿಸ್ಕೋಬೇಕು ಅಂತ ಮಾಡ್ಕೋತಾ ಇದ್ದೀನಿ. ಪೂಜಾ ರೂಮ್ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಸುಮಾರು ಜನ ನಮ್ಮನೇಲಿರೋಂಥ ರಾಘವೇಂದ್ರ ಸ್ವಾಮಿಯವರ ಫೋಟೋನ ತೋರಿಸಿ ಎಲ್ಲಿ ತೊಗೊಂಬಂದಿದ್ರಿ, ಏನು ಎತ್ತ ಅಂತೆಲ್ಲ ಕೇಳ್ತಾ ಇರ್ತೀರ. ಹಾಗಾಗಿ ಕ್ಲೀನ್ ಮಾಡ್ತಾ ಇದ್ನಲ್ವ, ದೇವ್ರ ನಾಮ ಹಾಡ್ತಾ ಕ್ಲೀನ್ ಮಾಡ್ತಾ ಇದ್ದೀನಿ ನಾನು. ಸೊ ನನಗೆ ಈ ದೇವ್ರ ನಾಮ ಈ ಥರ ಎಲ್ಲ ಹಾಡಿಕೊಂಡು ಕ್ಲೀನ್ ಮಾಡ್ತಾಯಿದ್ರೆ ಸೊ ನನಗೆ ಟೈಮ್ ಹೋಗೋದು ಗೊತ್ತಾಗಲ್ಲ. ಇಲ್ಲ ಅಂತಂದರೆ ನನಗೆ ಬೋರ್ ಆಗ್ತಾ ಇರುತ್ತೆ. ಹಾಗಾಗಿ ದೇವ್ರ ನಾಮನ ಹಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಕ್ಲೀನ್ ಆಯಿತು. ಸುಮಾರು ಜನ ನನಗೆ ಕೇಳ್ತಾ ಇರ್ತಾರೆ, ಅಂದರೆ ಕಾಮೆಂಟ್ಸಲ್ಲೆಲ್ಲ ಡೈರೆಕ್ಟ್ ಕೇಳ್ತಾ ಇರ್ತಾರೆ, ಯಾಕೆ ಇಷ್ಟೊಂದು ಫೋಟೋಗಳನ್ನ ಇಟ್ಕೊಂಡಿದ್ದೀರಾ ಪೂಜಾ ರೂಮಲ್ಲಿ ಅಂತ. ಸೊ ನನಗೇನು ಅಂತ ಅಂದರೆ ಪೂಜಾ ರೂಮಲ್ಲಿ ಫೋಟೋಗಳು ಅಂದರೆ ಫೋಟೋಗಳು ಇರಬೇಕು, ಇಲ್ಲ ಅಂತಂದರೆ ಖಾಲಿ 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 ಇದ್ದರೆ ನನಗೆ ಅದೇನೋ ಒಂಥರ ಇಷ್ಟ ಆಗಲ್ಲ. ಸೊ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಇರೋ ಅಂಥ ಫೋಟೋಗಳೇ, ಎಲ್ಲವನ್ನೂ ನಾನು ತೆಗೆದಿಡೋಕ್ಕಾಗಲ್ಲ. ಹಾಗಾಗಿ ಇಂಪಾರ್ಟೆಂಟ್ ಯಾವ್ಯಾವ ಇದೆ ಫೋಟೋಗಳು ಅವೆಲ್ಲ ಇಟ್ಕೊಂಡಿದ್ದೀನಿ. ಒಂದು ಗುರುಗಳ ಫೋಟೋ, ಇನ್ನೊಂದು ಮನೆ ದೇವ್ರ ಫೋಟೋ. ಸೊ ಮಂಟಪದಲ್ಲಿ ಬರೀ ಲಕ್ಷ್ಮಿನ ಇಡಬಾರ್ದು ಅನ್ನೋ ಕಾರಣಕ್ಕೆ ಪುಟ್ಟದೊಂದು ಫೋಟೋನ ಇಟ್ಟಿದ್ದೀನಿ. ಯಾಕೆಂದರೆ ಮನೆ ದೇವರು ಲಕ್ಷ್ಮೀ ನರಸಿಂಹ ಆಗಿರೋದ್ರಿಂದ ಏನು ಅಂತಂದರೆ ಮಂಟಪದಲ್ಲಿ ಇಬ್ಬರೂ ಇರಬೇಕು ನನ್ನ ಪ್ರಕಾರ. ಸೊ ಲಕ್ಷ್ಮಿ ಯಾವತ್ತೂ ನಾರಾಯಣ ಇಲ್ದಲೇ ಬರೋದಿಲ್ಲ. ಹಾಗಾಗಿ ಮಂಟಪದಲ್ಲಿ ಸ್ವಾಮಿದೊಂದು ವಿಗ್ರಹನ, ಸಾರಿ, ಫೋಟೋನ ಇಟ್ಟು ನಂತರ ನಾನು ಕಳಶನ ಇಟ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ನೋಡ್ತಾ ಇದ್ದೀರಲ್ಲ ನನ್ನ ಪೂಜಾ ರೂಮು, ನನಗೆ ತುಂಬ ಫೇವ್ರೆಟ್ ಆದ ಜಾಗ ನಮ್ಮ ಮನೇಲಿ ಅಂತ ಅಂದರೆ ಅದು ಪೂಜಾ ರೂಮು. ಸೊ ಆಲ್ಮೋಸ್ಟ್ ಎಲ್ಲ ಯಾವಾಗಲೂ ನಾನು ಹಬ್ಬ ಹರಿದಿನಗಳಲ್ಲಿ ಯಾವಾಗಲೂ ಈ ಥರ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಪೂಜಾ ರೂಮ್ ಯಾವಾಗಲೂ ನೀಟಾಗಿರುತ್ತೆ. ಗೋಡೆಗಳು ಇದೆಲ್ಲವೂ ಕೂಡ ನೀಟಾಗಿರುತ್ತೆ. ವೈಟ್ ಟೈಲ್ಸ್ನ ನಾವು ಹಾಕ್ಸಿರೋ ಅಂಥದ್ದು. ಇನ್ನೊಂದು ಟಿಪ್ಸ್ ಏನು, ಪೂಜಾ ರೂಮು ಕಪ್ಪಗಾಗಬಾರ್ದು ಅಂತ ಅಂದರೆ ಏನು ಟಿಪ್ಸ್ ಅಂತ ಅಂದರೆ, ದಯವಿಟ್ಟು ಕರ್ಪೂರನ ಹಚ್ಚಬೇಡಿ. ಕರ್ಪೂರದ ಬದಲು ತುಪ್ಪದ ಬತ್ತಿಗಳನ್ನ ಹಚ್ಚಿ. ಸೊ ತುಪ್ಪದ ಬತ್ತಿಗಳನ್ನ ಹಚ್ಚೋದ್ರಿಂದ ಪೂಜಾ ರೂಮು ಕಪ್ಪಾಗೋದಿಲ್ಲ. ಬೇಕಿದ್ರೆ ನೀವು, ನಾನು ಫಸ್ಟೆಲ್ಲ ನಾನು ಕರ್ಪೂರನ ಹಚ್ತಾ ಇದ್ದೆ, ನೋಡ್ತಾ ಇದ್ದೀರಲ್ಲ, ಪೂಜಾ ರೂಮೆಲ್ಲ ತುಂಬ ಕಪ್ಪಾಗಕ್ಕೆ ಶುರುವಾಗ್ಬಿಡ್ತು, ಧೂಪದ್ದು ಇದೆಲ್ಲವೂ ಕೂಡ. ಹಾಗಾಗಿ ನಾನು ಧೂಪ ಹಚ್ಚಿದ್ರು ಕೂಡ ಹೊರಗಡೆ ಇಡ್ತೀನಿ, ಮತ್ತು ಕರ್ಪೂರ ಹಚ್ಚಲ್ಲ ನಾನು, ಧೂಪದ ಬತ್ತಿನೇ ಹಚ್ಚೋದು ಯಾವಾಗಲೂ ಅಷ್ಟೇ. ಅಂದರೆ ಸಾರಿ, ತುಪ್ಪದ ಬತ್ತಿನೇ ಹಚ್ಚೋದು. ನೋಡ್ತಾ ಇದ್ದೀರಲ್ಲ ಪೂಜಾ ರೂಮು ಎಷ್ಟು ನೀಟಾಗಿ ರೆಡಿಯಾಗಿದೆ, ಕ್ಲೀನಾಗಿ ಅಂತ. ಸೊ ಪೂಜಾ ರೂಮ್ನ ಕ್ಲೀನ್ ಮಾಡ್ಕೋಬೇಕಾದ್ರೆ ನಾವು ಯಾವಾಗ್ಲೂ ಗೋಮೂತ್ರನ ಹಾಕಿ ಕ್ಲೀನ್ ಮಾಡ್ತೀನಿ. ಸೊ ಮನೇಲಿ ಇಟ್ಕೊಂಡಿರ್ತೀನಿ ಯಾವಾಗಲೂ ಕೂಡ ಒಂದು ಬಾಟ್ಲೀಲಿ. ಅಪ್ಪ ಊರಿಂದ ತೊಗೊಂಬಂದು ಕೊಡ್ತಾರೆ ಕೇಳಿದ್ರೆ, ಇಲ್ಲಾಂದರೆ ಇಲ್ಲೇ ಮನೆ ಪಕ್ಕ ಹಸುಗಳಿದೆ ಎಲ್ಲ ಕೇಳಿದ್ರೆ ಕೊಡ್ತಾರೆ.
ಹಲೋ ಸ್ನೇಹಿತರೆ, ಬೆಳಗ್ಗೆಯಿಂದ ಒಂದು ಸೆಕೆಂಡ್ ಪುರ್ಸೊತ್ತಿಲ್ಲ, ಫ್ರೀ ಇಲ್ಲ.
ಇಟ್ಕೊಂಡಿರ್ತೀನಿ. ಸೊ ಯಾವಾಗಲೂ ಅಷ್ಟೇ ಪೂಜಾ ರೂಮ್ನ ಕ್ಲೀನ್ ಮಾಡಬೇಕಾದ್ರೆ ಗೋಮೂತ್ರನ ಹಾಕಿ.
ಮನೆ ಕೆಲಸ, ಹಬ್ಬದ ಕೆಲಸ. ಸೊ ಏನು ಅಂತಂದರೆ ಪೂಜಾ ರೂಮೆಲ್ಲ ಕ್ಲೀನ್ ಆಯಿತು, ಊಟ ಕೂಡ ಈಗಾಯಿತು. ಇನ್ನೇನು ತೆಂಗಿನಕಾಯಿ ತುರಿಯೋಕೆ ಈಗ ಕೂತಿದ್ದೀನಿ, ಬಟ್ಟೆಗಳು ಈಗ ವಾಶ್ಗೆ ಹಾಕಿದ್ದೀನಿ. ಹೂರ್ಣ ಎಲ್ಲ ಮಾಡಿಕೊಂಡ್ರೆ ಒಂದು ಲೆವೆಲಿಗೆ ಕೆಲಸ ಮುಗ್ದಂಗೆ ಆಗುತ್ತೆ. ಏನು ಅಂತಂದರೆ ಬೆಳಗ್ಗೆಯಿಂದ ಕೆಲಸಗಳು ಮಾಡಿ ಮಾಡಿ ಸುಸ್ತಾಗಿ ಹೋಗಿದೆ. ಯಾಕೆ ಹೇಳ್ತೀರಾ ನನ್ನ ಪಾಡು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಶಿವರಾತ್ರಿಗೆಲ್ಲ ಏನಂತ ಅಂದರೆ ಒಬ್ಬಟ್ಟು ಎಲ್ಲ ಏನು ಮಾಡಲ್ಲ, ಪಾಯಸ ಅಷ್ಟೇ ಮಾಡ್ತಿದ್ವಿ. ಈ ಸಲ ಚಕ್ಲಿ ಅದು ಇದು ಏನೂ ಮಾಡಿಲ್ಲ. ಸೊ ಹೋಗ್ಲಿ ಅಂತ ಒಬ್ಬಟ್ಟು ಮಾಡ್ಕೊಳ್ಳೋಣ, ಕಾಯಿ ಒಬ್ಬಟ್ಟು ಅಂತ ನಾನೇ ಡಿಸೈಡ್ ಮಾಡಿಕೊಂಡು, ಮಕ್ಕಳು ಎಲ್ಲ ತಿಂತೀವಿ ಅಂದರು, ಹಾಗಾಗಿ ಮಾಡೋಣ ಅಂತ ನಾನೇ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ಮನೆ ಒರ್ಸೋದಿದೆ ನೋಡಿ, ಇನ್ನೂ ಕಾಂಪೌಂಡ್ ಬಾಕಿ ಇದೆ ಒರ್ಸೋದು ಹಬ್ಬಕ್ಕೆ. ಸೊ ಇನ್ಯಾರಾದ್ರೂ ಆಗಿದ್ರೆ ಯಾ ಹಬ್ಬನೂ ಬೇಡ, ಮನೆ ಕ್ಲೀನಿಂಗು ಬೇಡ ಅಂತ ಅಂದಿರೋರು. ಸೊ ಸುಮಾರು ಜನ ಸ್ನೇಹಿತರು ನಂಗೆ ಹೇಳ್ತಿರ್ತಾರೆ, ನೀನು ಕೆಲಸ ಮಾಡೋದು ನೋಡ್ಬಿಟ್ರೆ ತಾಯಿ ನನ್ಗಿಲ್ಲೇ ಸುಸ್ತಾಗುತ್ತೆ ಅಂತಾರೆ ಫ್ರೆಂಡ್ಸ್ಗಳು ಫೋನ್ ಮಾಡಿ. ನಮ್ದು ಇರೋದು ಇಷ್ಟೆಲ್ಲ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಹೀಗೆ ಅಂತೀವಿ. ಇಡೀ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೆಲಸದವ್ರನ್ನೂ ಇಟ್ಕೊಂಡ್ಮೇಲೆ ಹೆಂಗ್ ಕ್ಲೀನ್ ಮಾಡ್ತೀಯ ಅಂತ ಕೇಳ್ತಿರ್ತಾರೆ. ನೋಡಿ ಇವ್ರು ಏನೋ ಮಾಡ್ತಿದ್ದಾರೆ, ಮಲಗಿದ್ರು. ಸೊ ಮಲಗಿದ್ರು ನನ್ನ ಪಾಡಂಗೆ ನಾನು ನನ್ನ ಕೆಲಸ ಏನೈತೆ ಅಂತ ಮಾಡ್ಕೋತಾ ಇರ್ತೀನಿ, ಯಾರಿಗೂ ಡಿಸ್ಟರ್ಬ್ ಮಾಡಕ್ ಹೋಗಲ್ಲ. ಜಾಸ್ತಿ ಏನು ಮಾಡಲ್ಲ, ಎರಡೆರಡು ಜಾಸ್ತಿ ಏನು ಮಾಡಲ್ಲ, ಎರಡೆರಡು ತೆಂಗಿನಕಾಯ್ದು ಮಾಡ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ಮತ್ತೆ ಇನ್ನೊಂದು 8-10 ದಿವಸ ಹೊಡ್ಕೊಂಡು ಮತ್ತೆ ಒಬ್ಬಟ್ಟು ಮಾಡ್ಬೇಕು, ಅದಕ್ಕೋಸ್ಕರ. ಈಗ ತುರಿದ್ಬಿಟ್ಟು ಗ್ರೈಂಡ್ರಿಗೆ ಹಾಕ್ಬಿಟ್ರೆ ಅದ್ರ ಪಾಡಿಗೆ ಅದು ರುಬ್ತಾ ಇರುತ್ತೆ. ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ಕಾಯಿ ಹೋಳಿಗೆ ಹೇಗೆ ಮಾಡ್ತೀನಿ ಏನು ಅಂತ. ಹೋಗಕ್ಕೆ ಟೈಮ್ ಇಲ್ಲ ಅಂತ ನಮ್ಮ ಅಪ್ಪಂಗೆ ಹೇಳಿದ್ದೆ, ಒಂದೆರಡು ದಪ್ಪ ದಪ್ಪ ಕಾಯಿ ತಂದ್ಕೊಡಿ ಅಂತ. ಸೊ ಅಲ್ಲೂ ತುಂಬ ದಪ್ಪಗಿರೋ ಕಾಯಿ ಇರಲಿಲ್ಲ ಅಂತ ಒಂದೆರಡು ತೊಗೊಂಬಂದಿದ್ದಾರೆ. ಸಡನ್ನಾಗಿ ಊರಿಗೆ ಹೋಗೋಕ್ಕಾಗಲ್ಲ ತೋಟಕ್ಕೆ ತರಕ್ಕೆ ತೆಂಗಿನಕಾಯಿ ಅಂತಂದರೆ ನಮ್ಮ ಅಪ್ಪಂಗೆ ಹೇಳ್ತೀನಿ, ಇಲ್ಲೇ ತೊಗೊಂಬರ್ತಾರೆ.
ಸೊ ಬೆಳಗ್ಗೆ ನಾನು ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಕೆ ಮುಂಚೆ ಸ್ನಾನ ಮಾಡಿಕೊಂಡು ಎಲ್ಲ ಮಡಿಯಿಂದ ತಂಬಿಟ್ಟನ್ನ ಮಾಡಿಟ್ಟಿದ್ದೆ. ಸೊ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ತಂಬಿಟ್ಟು ಹೇಗೆ ಪ್ರಿಪೇರ್ ಮಾಡಿಕೊಂಡೆ ಅಂತ. ಸೊ ಅಡುಗೆ ಬ್ಲಾಗಲ್ಲೇನು ನಾನು ಆ ಥರ ಒಂದು ಬ್ಲಾಗ್ ಏನು ಶೇರ್ ಮಾಡಿಲ್ಲ. ಸೊ ಒಂದು ಕಡೆ ಬೆಲ್ಲನ ಒಂದು ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಬೆಲ್ಲನ ಪಾಕ ತೆಗೆಯೋದಕ್ಕೆ ಇಟ್ಟಿದ್ದೀನಿ.
ಒಂದು ಕಡೆ ಗಸಗಸೆ, ಎಳ್ಳು ಎಲ್ಲನೂ ಹುರಿದು ಇಟ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ಈ ನಾವು ತಂಬಿಟ್ಟನ್ನ ಮಾಡೋದು ನಾನು ಬರೀ ಕಡಲೆದು ಮಾತ್ರ. ಸೊ ಅಕ್ಕಿಯನ್ನು ನಾನು ಸೇರಿಸ್ತಾ ಇಲ್ಲ, ಬರೀ ಕಡಲೆ ತಂಬಿಟ್ಟನ್ನ ತೋರಿಸ್ತಾ ಇರೋ ಅಂಥದ್ದು. ಸೊ ನೋಡಿ, ಬಿಳಿ ಎಳ್ಳು. ಸೊ ನಾನು ಎಳ್ಳನ್ನ ಇದೇ ರೀತಿಯಾಗಿ ಉಪಯೋಗಿಸೋದು. ತೀರಾ ಫೈನ್ ಬಿಳಿ ಎಳ್ಳು ಬರುತ್ತಲ್ಲ, ಆ ಥರದ್ದು ಪಾಲಿಶ್ ಇರೋದು, ಆ ಥರದ್ದು ತೊಗೊಳಲ್ಲ. ನೋಡಿ, ಈ ಥರದ್ದು ತೊಗೋತೀನಿ. ಸ್ವಲ್ಪ ಎಳ್ಳನ್ನು ಬಿಸಿ ಮಾಡ್ಕೊತಾ ಇದ್ದೀನಿ, ಹುರ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ಬೆಲ್ಲ ಕೂಡ ಪಾಕ ತೆಗಿಯೋಕ್ಕೆ ಇಟ್ಟಿದ್ದೆ. ಸೊ ಬೆಲ್ಲ ಏನು ತುಂಬ ಪಾಕ ಬರಬೇಕು ಅಂತ ಏನಿಲ್ಲ, ಅಂದರೆ ತಂಬಿಟ್ಟು ಮಾಡೋದಕ್ಕೆ ಸ್ವಲ್ಪ ಒಂದೆಳೆ ಪಾಕ ಬಂದರೆ ಅಷ್ಟೇ ಸಾಕಾಗುತ್ತೆ. ಸೊ ಬೆಲ್ಲದಲ್ಲಿ ಏನಾದರೂ ಕಸ ಗಲೀಜು ಇರುತ್ತೆ ಅನ್ನೋ ಕಾರಣಕ್ಕೆ ಒಂದು ಸಲ ಶೋಧಿಸ್ಕೊಂಡು ಮತ್ತೆ ಅದನ್ನು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ತುಂಬ ಈಸಿ ಕಡಲೆ ತಂಬಿಟ್ಟು ಮಾಡೋದು. ಸೊ ನೋಡಿ, ಹಿಂದಿನ ದಿವಸನೇ ನಾನು ನಿಮಗೆ ಬ್ಲಾಗಲ್ಲಿ ತೋರಿಸಿದ್ದೆ. ಕಡಲೆ ಬೀಜ ಎಲ್ಲ ಹುರಿದು ಸಿಪ್ಪೆ ಎಲ್ಲ ತೆಗೆದು ಈ ಥರ ಒಂದು ಕಡೆ ಎತ್ತಿಟ್ಕೊಂಡಿದ್ದೆ. ಸೊ ಇವಾಗ ಒಂದೇ ಒಂದು ಹಿಡಿಯೋಷ್ಟು ಸುಮ್ಮನೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ತಂಬಿಟ್ಟನ್ನ ಮಾಡಬೇಕಾದ್ರೆ, ಕಡಲೆ ತಂಬಿಟ್ಟು ಮಾಡಬೇಕಾದ್ರೆ ಈ ಒಂದು ಪ್ರೊಸೀಜರ್ನ ಮಿಸ್ ಮಾಡಬೇಡಿ, ಯಾಕೆಂದರೆ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಒಂದೇ ಒಂದು ಹಿಡಿಯೋಷ್ಟು ಕಡಲೆ ಬೀಜ, ಒಂದೆರಡು ಎರಡೂವರೆ ಸ್ಪೂನಷ್ಟು ಹುರಿದಿರುವಂತಹ ಗಸಗಸೆನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ಪೂನು, ಒಂದೂವರೆ ಸ್ಪೂನಷ್ಟು ಎಳ್ಳು, ಸುಮ್ಮನೆ ಟೇಸ್ಟ್ಗೋಸ್ಕರ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಇದನ್ನು ಪೌಡ್ರ್ ಮಾಡಿಕೊಂಡು ಫೈನಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ 1 kg ಕಡಲೆನ ಮಿಕ್ಸಿನಲ್ಲಿ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಡಲೆನ ಪೌಡ್ರ್ ಮಾಡ್ಕೊಬೇಕಾದ್ರೆ ಒಂದು 5 ಏಲಕ್ಕಿನ ಅದ್ರ ಜೊತೆಗೇ ಸೇರಿಸ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಇವಾಗ ಏನು ಪೌಡ್ರ್ ಮಾಡಿಕೊಂಡೆ, ಎಳ್ಳು, ಗಸಗಸೆ ಮತ್ತು ಕಡಲೆ ಬೀಜನ ಅದನ್ನು ಕೂಡ ಇದ್ರ ಜೊತೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲದಕ್ಕೂ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಏನು ಎಳ್ಳು ಇಟ್ಕೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀವಿ. ನೀವು ಕಪ್ಪು ಎಳ್ಳಾದರೂ ಸೇರಿಸ್ಕೋಬೋದು ಅಥವಾ ಬಿಳಿ ಎಳ್ಳಾದರೂ ಸೇರಿಸ್ಕೋಬೋದು, ನಿಮ್ಮ ಇಷ್ಟ. ಇವಾಗ ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ. ಕಡಲೆ ಬೀಜ ನಾನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋತೀನಿ, 1/4 kgಗಿಂತ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನಮ್ಮನೇಲಿ ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಹಾಕಿದ್ರೆ ಇಷ್ಟಪಡ್ತಾರೆ, ಹಾಗಾಗಿ ಸ್ವಲ್ಪ ಕಡಲೆ ಬೀಜನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನೂ ಅಷ್ಟೇ ಹುರಿಬೇಕಾದ್ರೆ ಕೆಂಪಾಗೋವರೆಗೂ ಹುರಿದು ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೋಬೇಕು. ಸೊ ಇವಾಗ ಕೊಬ್ಬರಿನ ಹಾಕ್ಕೋತಾ ಇದ್ದೀನಿ. ನಾನಿವಾಗ ಒಂದು ಕೊಬ್ಬರಿ ತೊಗೊಂಡಿದ್ದೀನಿ, ದಪ್ಪ ಗಾತ್ರದ ಒಂದು ಕೊಬ್ಬರಿನ. ಆಲ್ರೆಡಿ ನನ್ನ ಬ್ಲಾಗಲ್ಲಿ ತೋರಿಸಿದ್ದೆ ಪ್ರಿಪ್ರೇಷನ್ ಎಲ್ಲ ಹೇಗೆ ಮಾಡ್ಕೊಂಡಿದ್ದೆ ಅಂತ. ಅದನ್ನು ಕೂಡ ಹಾಕ್ಕೊಂಡು ಕೊಬ್ಬರಿನ ಇವಾಗ ನೀಟಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮಿಕ್ಸ್ ಮಾಡಿದ್ದಾಯಿತು. ನಿಮ್ಗೆ ಟೈಮ್ ಇತ್ತು ಅಂತಂದರೆ ಒಂದು ದಿವಸ ಮುಂಚೆನೇ ಈ ಥರ ಮಿಕ್ಸ್ ಮಾಡಿಬಿಟ್ಟು ಎತ್ತಿಟ್ಕೊಂಡ್ಬಿಟ್ರೆ ಜಸ್ಟ್ ಪಾಕನ ರೆಡಿ ಮಾಡಿಕೊಂಡು ಹಾಕಿ ಉಂಡೆಗಳನ್ನ ಕಟ್ಟೋದು ಅಷ್ಟೇನೆ. ಸೊ ನಮ್ಮನೇನೆಲ್ಲ ನಾವು ಹಂಗೆ ಈ ಥರ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಹಂಗಾಗಿ ಬೇಗ ತಂಬಿಟ್ಟುಗಳು ಆಗುತ್ತೆ. ಸೊ ನೋಡಿ, ಒಂದು ಸ್ವಲ್ಪ ಎತ್ತಿಟ್ಕೊತಾ ಇದ್ದೀನಿ, ಯಾಕೆ ಅಂದರೆ ಅಷ್ಟಕ್ಕೂ ಪಾಕ ಕಲಿಸ್ಬಾರ್ದು. ನೋಡಿ, ಪಾಕ ರೆಡಿ ಆಯಿತು. ಹೇಗಿರಬೇಕು ಅಂದರೆ ಒಂದೇ ಒಂದೆಳೆ ಪಾಕ ಬಂದರೆ ಸಾಕಾಗುತ್ತೆ, ತುಂಬ ಏನು ಪಾಕ ಬೇಕಾಗಲ್ಲ ಇದಕ್ಕೆ. ಸೊ ಬನ್ನಿ, ಇವಾಗ ಪಾಕನ ಹಾಕ್ಕೊಂಡು ಉಂಡೆಗಳನ್ನ ಕಟ್ಕೊಳ್ಳೋದಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ತಂಬಿಟ್ಟಂತೂ ಸೂಪರಾಗಿ ಆಗಿತ್ತು, ಒಳ್ಳೆ ಟೇಸ್ಟು. ಯಾಕೆ ಅಂತ ಅಂದರೆ ಕಡಲೆ ಬೀಜ, ಎಳ್ಳು ಮತ್ತು ಗಸಗಸೆನ ಪೌಡ್ರ್ ಮಾಡಿ ಹಾಕೋದ್ರಿಂದ ನಿಮಗೆ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪನೇ ಸ್ವಲ್ಪನೇ ಪಾಕನ ಹಾಕ್ಕೊಂಡು ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಲ್ಲಿ ಉಂಡೆಗಳನ್ನ ಕಟ್ಕೊಂಡ್ರೆ ಶಿವರಾತ್ರಿ ಸ್ಪೆಷಲ್ ಹುರಿಗಡಲೆ ತಂಬಿಟ್ಟು ರೆಡಿ ಆಗುತ್ತೆ. ಅಂದರೆ ಶಿವನ ನೈವೇದ್ಯಕ್ಕೆ 1 kgದು ಏನು ಮಾಡಿದೆ ಅದೆಲ್ಲವೂ ಕೂಡ ಉಂಡೆ ಮಾಡ್ಕೊಂಡಿದ್ದೀನಿ ನಾನು. ಸೊ ಮಾಡೋದೇ ವರ್ಷಕ್ಕೊಂದು ಬಾರಿ ಇವನ್ನೆಲ್ಲನೂ ಕೂಡ. ಸೊ ಹಂಗಾಗಿ 1 kgದು ಮಾಡಿಟ್ಟಿದ್ದೀನಿ. ಸ್ನೇಹಿತರೆ, ಇವತ್ತಿನ ನನ್ನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬ್ಲಾಗ್ಗಳನ್ನ ಹೀಗೆ ನೋಡ್ತಾ ಇರಿ. ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಶಿವರಾತ್ರಿ ಹಬ್ಬದ ಒಂದು ಹಬ್ಬದ ಆಚರಣೆ ಹೇಗಿತ್ತು ಮತ್ತು ಯಾವ ಟೆಂಪಲ್ಗೆ ಹೋಗಿದ್ದೆ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ಸೊ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಮತ್ತು ಮುಂದಿನ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾಯಿರಿ ಸ್ನೇಹಿತರೆ, ಖಂಡಿತ ಶೇರ್ ಮಾಡ್ತೀನಿ. ಸೊ ಬ್ಲಾಗ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಇನ್ನೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.